ಅದಕ್ಕೆ
ತುಮಕೂರು ತುಮಕೂರಿನಾಗಿರ್ತಕ್ಕಂಥ ಎಲ್ಲ ಜಿಲ್ಲೆ ಒಳಗೆ ನಮ್ಮ ತುಮಕೂರಿನಾಗಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಯೂನಿವರ್ಸಿಟಿಗಳು, DD ಹಿಡಿದು ಎಲ್ಲರಿಗೂ ಹೋಗಿ ಭೇಟಿ ಮಾಡ್ತೀವಿ.
ಇರಿ ಮಾತಾಡ್ಲಿ, ಸೊಗಡು ಶಿವಣ್ಣ ಮಾತಾಡ್ಲಿ.
ಭೇಟಿ ಮಾಡಿಬಿಟ್ಟು ಈಗ ಉದಾಹರಣೆಗೆ ಮೊನ್ನೆ ನಾನು ಇವರಿಗೆ ಯಾರಿಗೆ ಡಾಕ್ಟರ್ ಪರಮೇಶ್ವರ್ಗೆ ಹೋಗಿದ್ದೆ. ನಾನು ಹೇಳ್ತೀನಪ್ಪ ಅಂತಂದರು. ಈಗ ಒಂದು ಉದಾಹರಣೆಗೆ ಇಲ್ಲಿ ನಮ್ಮ ಜಿಲ್ಲೆ ಒಳಗೆ ಇವ್ರು ಕುಂತವ್ರೆ, ಯಾರು ಹೇಳಿ, ನಮ್ಮ ಆಶಾ ಪ್ರಸಾದ್ ಕುಂತಾರೆ. ಅವ್ರೇನು ಹೇಳಿದ್ರು ಅಂದರೆ, ಏನು ಸ್ಕೌಟ್ ಅವರಲ್ಲ ಇಡೀ ಜಿಲ್ಲೆ ಒಳಗೆ, ಅವ್ರು ನಾನೇ ಹೇಳಿ ಕರ್ಕೊಬರ್ತೀನಿ, ದೇಶಭಕ್ತಿ, ದೇಶ ಉಳಿಬೇಕು, ಇವೆಲ್ಲ ಮಾಡ್ಬೇಕು ಅಂತ ಅವ್ರು ಹೇಳಿದ್ರು. ಅದೇ ಥರ ಡಾಕ್ಟರ್ ಪರಮೇಶ್ವರ್, ಅದೇ ಥರ ನಮ್ಮ ಇವರು ಅಲ್ಲಿ ಮಾಡಕ್ ಹೊರಟಿದ್ದು ಸಾಹೇಬ ಎಲ್ಲಿ ಇದ್ರೊಳಗೆ ಜಿಲ್ಲಾ ಆಡಿಟೋರಿಯಮ್ಮು, ಆಮೇಲೆ ಇದು ವಿದ್ಯಾವಾಹಿನಿ ಒಳಗೆ ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ, ಆಮೇಲೆ ಇಲ್ಲಿ ಮಾಡಕ್ ಹೊರಟಿದ್ದು ಎಲ್ಲಿ ಗಾಜಿನ ಮನೆ ಒಳಗೆ, ಅಲ್ಲಿ ಏನೋ ಒಂದು ತಿಂಗಳು ಏನೋ ಇದಿದೆ ಅಂತಲ್ಲ, ಅದರಿಂದ ಅದನ್ನು ಬಿಟ್ಬಿಟ್ಟು ಈಗ ಇಲ್ಲೇ ಮಾಡಿದ್ದೀವಿ, ಮಾಡ್ತಿದ್ದೀವಿ.
ಫಸ್ಟ್ ಅಲ್ಲೇ ಆಗ್ಬೇಕಾಗಿತ್ತು. ಸ್ಪೇಸ್ ಸಾಲಲ್ಲ ಅಂತ ಹೇಳಿ
ಹಂಗೆ ಎಲ್ಲ ಶಾಲಾ ಕಾಲೇಜು ಹುಡುಗರನ್ನ ಮಕ್ಕಳು ಮುಂದೆ ಬೆಳಿಬೇಕಂತ ವಿದ್ಯಾದೃಷ್ಟಿಯಿಂದ ನಮ್ಮ ಅದೃಷ್ಟಕ್ಕೆ ನಮ್ಮ ಜಿಲ್ಲೆ ಒಳಗೆ 5-6 ಜನ, 4-5 ಜನ ವಿಜ್ಞಾನಿಗಳವ್ರೆ, ದೇಶಭಕ್ತರವರೇ. ಇವತ್ತು ಆ ಮಿಲಿಟರಿಯವರು ಇಲ್ಲೇ ನಮ್ಮ ಜಿಲ್ಲೆ ಒಳಗೆ 1000 ಚಿಲ್ಲರೆ ಜನ ಅವರಂತೆ. ಅವ್ರ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ಅಂತ ಮಾತಾಡಿದ್ರು, ನಾವೆಲ್ಲ ಬರ್ತೀವಿ ಅಂತ ಕುಂತ್ಕೊಂಡು ಎಲ್ಲರೂ ಹಂಗೆ ದೇಶಕ್ಕಾಗಿ ಇದು ಮಾಡ್ತಿರೋದು ನಾವು. ನಿಮ್ಮನ್ನು ಅದಕ್ಕೆ ನಾನು ಕರೆದ್ಬಿಟ್ಟು ನೀವು ಆ ದೇಶಕ್ಕಾಗಿ ಇರೋದಲ್ಲ, ಅದಕ್ಕೋಸ್ಕರ ನಿಮಗೆ ಕರೆದು ಇವತ್ತು ಇದನ್ನ ಮಾಡಕ್ಕೆ ಹೊರಟಿದೀವಪ್ಪ ಅಂತ ಹೇಳಿ ಹೇಳ್ತೀವಿ.
ಅದಕ್ಕೆ
ತುಮಕೂರಿನಾಗಿರ್ತಕ್ಕಂಥ ಜಿಲ್ಲೆ ಒಳಗೆ ನಮ್ಮ ತುಮಕೂರಿನಾಗಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಯೂನಿವರ್ಸಿಟಿಗಳು, DD ಹಿಡಿದು ಎಲ್ಲರಿಗೂ ಹೋಗಿ ಭೇಟಿ ಮಾಡ್ತೀವಿ.
ಇರಿ ಮಾತಾಡ್ಲಿ, ಸೊಗಡು ಶಿವಣ್ಣ ಮಾತಾಡ್ಲಿ.
ಭೇಟಿ ಮಾಡಿಬಿಟ್ಟು ಈಗ ಉದಾಹರಣೆಗೆ ಮೊನ್ನೆ ನಾನು ಇವರಿಗೆ ಯಾರಿಗೆ ಡಾಕ್ಟರ್ ಪರಮೇಶ್ವರ್ಗೆ ಹೋಗಿದ್ದೆ. ನಾನು ಹೇಳ್ತೀನಪ್ಪ ಅಂತಂದರು. ಈಗ ಒಂದು ಉದಾಹರಣೆಗೆ ಇಲ್ಲಿ ನಮ್ಮ ಜಿಲ್ಲೆ ಒಳಗೆ ಇವ್ರು ಕುಂತವ್ರೆ, ಯಾರು ಹೇಳಿ, ನಮ್ಮ ಆಶಾ ಪ್ರಸಾದ್ ಕುಂತಾರೆ. ಅವ್ರೇನು ಹೇಳಿದ್ರು ಅಂದರೆ, ಏನು ಸ್ಕೌಟ್ ಅವರಲ್ಲ ಇಡೀ ಜಿಲ್ಲೆ ಒಳಗೆ, ಅವ್ರು ನಾನೇ ಹೇಳಿ ಕರ್ಕೊಬರ್ತೀನಿ, ದೇಶಭಕ್ತಿ, ದೇಶ ಉಳಿಬೇಕು, ಇವೆಲ್ಲ ಮಾಡ್ಬೇಕು ಅಂತ ಅವ್ರು ಹೇಳಿದ್ರು. ಅದೇ ಥರ ಡಾಕ್ಟರ್ ಪರಮೇಶ್ವರ್, ಅದೇ ಥರ ನಮ್ಮ ಇವರು ಅಲ್ಲಿ ಮಾಡಕ್ ಹೊರಟಿದ್ದು ಸಾಹೇಬ ಎಲ್ಲಿ ಇದ್ರೊಳಗೆ ಜಿಲ್ಲಾ ಆಡಿಟೋರಿಯಮ್ಮು, ಆಮೇಲೆ ಇದು ವಿದ್ಯಾವಾಹಿನಿ ಒಳಗೆ ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ, ಆಮೇಲೆ ಇಲ್ಲಿ ಮಾಡಕ್ ಹೊರಟಿದ್ದು ಎಲ್ಲಿ ಗಾಜಿನ ಮನೆ ಒಳಗೆ, ಅಲ್ಲಿ ಏನೋ ಒಂದು ತಿಂಗಳು ಏನೋ ಇದಿದೆ ಅಂತಲ್ಲ, ಅದರಿಂದ ಅದನ್ನು ಬಿಟ್ಬಿಟ್ಟು ಈಗ ಇಲ್ಲೇ ಮಾಡಿದ್ದೀವಿ, ಮಾಡ್ತಿದ್ದೀವಿ.
ಫಸ್ಟ್ ಅಲ್ಲೇ ಆಗ್ಬೇಕಾಗಿತ್ತು. ಸ್ಪೇಸ್ ಸಾಲಲ್ಲ ಅಂತ ಹೇಳಿ.
ಹಂಗೆ ಎಲ್ಲ ಶಾಲಾ ಕಾಲೇಜು ಹುಡುಗರನ್ನ ಮಕ್ಕಳು ಮುಂದೆ ಬೆಳಿಬೇಕಂತ ವಿದ್ಯಾದೃಷ್ಟಿಯಿಂದ ನಮ್ಮ ಅದೃಷ್ಟಕ್ಕೆ ನಮ್ಮ ಜಿಲ್ಲೆ ಒಳಗೆ 5-6 ಜನ, 4-5 ಜನ ವಿಜ್ಞಾನಿಗಳವ್ರೆ, ದೇಶಭಕ್ತರವರೇ. ಇವತ್ತು ಆ ಮಿಲಿಟರಿಯವರು ಇಲ್ಲೇ ನಮ್ಮ ಜಿಲ್ಲೆ ಒಳಗೆ 1000 ಚಿಲ್ಲರೆ ಜನ ಅವರಂತೆ. ಅವ್ರ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ಅಂತ ಮಾತಾಡಿದ್ರು, ನಾವೆಲ್ಲ ಬರ್ತೀವಿ ಅಂತ ಕುಂತ್ಕೊಂಡು ಎಲ್ಲರೂ ಹಂಗೆ ದೇಶಕ್ಕಾಗಿ ಇದು ಮಾಡ್ತಿರೋದು ನಾವು. ನಿಮ್ಮನ್ನು ಅದಕ್ಕೆ ನಾನು ಕರೆದ್ಬಿಟ್ಟು ನೀವು ಆ ದೇಶಕ್ಕಾಗಿ ಇರೋದಲ್ಲ, ಅದಕ್ಕೋಸ್ಕರ ನಿಮಗೆ ಕರೆದು ಇವತ್ತು ಇದನ್ನ ಮಾಡಕ್ಕೆ ಹೊರಟಿದೀವಪ್ಪ ಅಂತ ಹೇಳಿ ಹೇಳ್ತೀವಿ.